ಕಾಳುಮೆಣಸಿನ ಬಳ್ಳಿಗಳಿಗೆ ಬೋರ್ಡೋ ದ್ರಾವಣ Spray. ನಾನಿವತ್ತು ಸುರೇಶ್ ಬಲ್ನಾಡ್ ಅವರ ತೋಟದಲ್ಲಿದ್ದೇನೆ. ಅವರು ಕಾಳುಮೆಣಸಿನ ಬಳ್ಳಿಗಳಿಗೆ ಬೋರ್ಡೋ ದ್ರಾವಣವನ್ನು ಬಿಡ್ತಾ ಇದ್ದಾರೆ. ಯಾವ ಪ್ರಮಾಣದಲ್ಲಿ ಬಿಡ್ತಾ ಇದ್ದಾರೆ, ಹೇಗೆ ಬಿಡ್ತಾ ಇದ್ದಾರೆ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತೇನೆ.
ಬೇಕಾದಾಗೆ ಸಣ್ಣ ದೊಡ್ಡ ಮಾಡಲಿಕ್ಕೆ ಆಗ್ತದೆ, ಮಿಸ್ಟ್ ಅಥವಾ ಏನು ಬೇಕಿದ್ದರೂ ಮಾಡಿಕೊಳ್ಳಿಕ್ಕೆ ಆಗ್ತದೆ. ಹೈಟಿಗೆ ಹೋಗುವ ಸ್ವಲ್ಪ ಈಗ
ಈಗನ್ನು ನೋಡಲಿಕ್ಕೆ ಸ್ವಲ್ಪ ಬೇರೆ ರೀತಿ ಕಾಣ್ತದೆ ಸರ್, ಏನಾದರೂ ವಿಶೇಷತೆ ಇದೆಯಾ?
ಇದು ಈ ಗನ್ನಲ್ಲಿ ಬಿಡ್ತಾ ಇರೋದು ನಾವು ಈ ವರ್ಷ ಫಸ್ಟ್ ಟೈಮ್. ಗನ್ನಲ್ಲಿ ಬಿಟ್ಟರೆ ತುಂಬ ವಿಶೇಷ ಇದೆ. ಗನ್ನಿಂದಲೂ ಹೆಚ್ಚು ನಮಗೆ ಕೆಲಸ ಭಾರಿ ಬೇಕಾಗ್ತದೆ. ಇದು ನಾವಿಲ್ಲದ್ರೆ ನಮ್ಮ ಮಾಮೂಲಿ ಕಂಟ್ರೋಲು ಇದರಲ್ಲಿ ನಾಸಿಲಲ್ಲಿ ಬಿಡ್ತಾ ಇದ್ದೆವು. ಆವಾಗ ತುಂಬ ಟೈಮ್ ತುಂಬ ತಗೊಳ್ತದೆ. ಮತ್ತು ಔಷಧಿ ವೇಸ್ಟ್ ಆಗುವ ಪ್ರಶ್ನೆ ಇಲ್ಲ. ಯಾಕೆಂದರೆ ಇಲ್ಲಿ ನೋಡಿ ಇಷ್ಟು ಇದು ಅಗಲಕ್ಕೆ ಹಬ್ಬಿಕೊಂಡಿರುವಾಗ Spray ಕೊಟ್ಟದ್ದು ಸ್ವಲ್ಪ ಅಗಲಕ್ಕೆ ಹೋದರೆ ಎಲ್ಲ ಬಳ್ಳಿಗೂ ಒಮ್ಮೆಗೆ ಬೀಳ್ತದೆ. ಆ ಕಾರಣ ತುಂಬ ಬಳ್ಳಿ ಇದ್ದವರಿಗೆ ಭಾರಿ ಒಳ್ಳೆಯದು. ಬಳ್ಳಿ ಹಬ್ಬಿಕೊಂಡಿದ್ದವರಿಗೆ, ಒಂದೊಂದು ಬಳ್ಳಿ ಇದ್ದವರಿಗೆ ಸ್ವಲ್ಪ ವೇಸ್ಟು ಅಂತ ಕಾಣಬಹುದು. ಆದರೆ ನಮಗೆ ಕೆಲಸ ಫಾಸ್ಟು. ಆಮೇಲೆ ಅದರೊಟ್ಟಿಗೆ ಮತ್ತೊಂದು ಇದೆ, ಎತ್ತರ ಇದ್ದುದಕ್ಕೆ ಅಡ್ಜಸ್ಟ್ಮೆಂಟ್ ಮಾಡುವಾಗ ಇದೆ, ಮಿಸ್ಟ್ ಮೇಲಾಗಿ ಹೋಗದೆ 30 ಫೀಟ್ವರೆಗೆ ಹೋಗ್ತದೆ.
ಹಾಂ, ಬೇಕಾದಾಗೆ ಮಿಸ್ಟ್ ಮತ್ತು ಮೇಲೆಗೆ ಹೋಗೋದು.
ತುಂಬ ಅನುಕೂಲ ಆಯಿತು. ನಾನು 2 ಗನ್ ತಗೊಂಡಿದ್ದೇನೆ ಅಂಥದ್ದು. ಒಂದು ಎರಡರಲ್ಲಿ ಸಹ Spray ಮಾಡ್ತೇವೆ ನಾವು. ನಮಗೆ ಒಮ್ಮೆಗೆ ನಮ್ಮ ಮೋಟ್ರಿಗೆ 2 ಜನ 2 ಸಪ್ರೇಟ್ ಕೇಬಲ್ ಅಂದರೆ ಪೈಪ್ ಹಾಕಿ ಬೇರೆ ಬೇರೆ 2 ಔಟ್ಪುಟ್ಟಿಂದ ಬಿಟ್ಟರೆ ಒಳ್ಳೆ ಪ್ರೆಷರಲ್ಲಿ ಬೇಕಾದಷ್ಟು, ಅಂದರೆ ಸಮ್ಮಲ್ಸಾರಿನ ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಈಗ Spray ಆಗ್ತಾ ಇದೆ ಪಂಪಿಂಗ್. ನೋಡಿ ಈ ಸತಿ ರಿಟರ್ನ್ ಬರ್ತಾ ಉಂಟು ನೋಡಿ ಎಷ್ಟು.
ನೀವು ಯಾವ ಪ್ರಮಾಣದಲ್ಲಿ ಬೋರ್ಡೋ ದ್ರಾವಣ ಮಾಡ್ತೀರಿ ಸರ್?
ನಾವು ಈ ಚಿಪ್ಪು ಸುಣ್ಣ ಅಂತ ತರೋದು, ಅದನ್ನು ಮತ್ತೆ ಬಿಸಿನೀರಲ್ಲಿ ಬೇಯಿಸೋದು. ಅಂದು ನಾವು ಒಂದು ಡ್ರಮ್ಮು ಅಂದರೆ 220 ಲೀಟ್ರ್ ಹಿಡಿತದೆ ಅಲ್ಲಿ. ಅದಕ್ಕೆ 3 kg ಚಿಪ್ಪು ಸುಣ್ಣವನ್ನು ಬಿಸಿ ನೀರಿನಲ್ಲಿ ಅಲ್ಲಿ ಹಾಕಿ ಕುದಿಸಿ ಅದಕ್ಕೆ ಅದನ್ನು ಒಂದು 100 ಲೀಟ್ರಿನ ಮೇಲೆ ಮಾಡಿಕೊಂಡು 100, 150 ಲೀಟ್ರ್ವರೆಗೂ ಮಾಡ್ತೇವೆ ಸುಣ್ಣದ ನೀರನ್ನು. ಅದಕ್ಕೆ ಒಂದು 15ರಿಂದ 20 ಲೀಟ್ರು ನೀರಲ್ಲಿ ಕರಗಿಸಿದಂಥ 2.5 kg copper ಸಲ್ಫೇಟನ್ನು ಮಿಕ್ಸ್ ಮಾಡ್ತೇವೆ. ಮಿಕ್ಸ್ ಮಾಡ್ತಾ ಇದ್ದಾಗೆ ಹೋಸ್ ಪೈಪಲ್ಲಿ ನೀರು ಬಿಡ್ತೇವೆ ಒಳ್ಳೆ ಫಾಸ್ಟಾಗಿ ಮಿಕ್ಸಿಂಗ್ ಆಗಲಿಕ್ಕೆ. ಆಮೇಲೆ ಅದಕ್ಕೆ ಒಂದು 100ರಿಂದ 120 ml spreader ಹಾಕ್ತೇವೆ. ಅಷ್ಟು ಮಾತ್ರ ಹಾಕೋದು ಅದಕ್ಕೆ. ಆಮೇಲೆ ಏನಾದರೂ ಮಾಮೂಲಿಯಾಗಿ ಬಿಡುವುದಷ್ಟೇ, ಏನಾದರೂ ಬ್ಲ್ಯಾಕ್ ಸ್ಪಾಟ್ ಏನಾದರೂ ಬಂದರೆ, ಈಗ ಏನು ಬಂದಿಲ್ಲ, ಇವತ್ತು ನಾವು ಬಿಟ್ಟದಕ್ಕೆ ಬೇರೆ ಏನೂ ಹಾಕಿಲ್ಲ, ಅಷ್ಟು ಮಾತ್ರ.
ಸಾಧಾರಣ ಒಂದು ಮರಕ್ಕೆ ಎಷ್ಟು ಬಿಡಬೇಕಾಗ್ತದೆ?
ಅದು ಮರ ನೋಡಿಕೊಂಡು ನೀವು ಅಲ್ಲಿ ಮರ ತೋರಿಸಿ ಒಯ್ದನ್ನು. ಇದಕ್ಕೆ ನೋಡಿ ಬುಡಕ್ಕೆ ಎಲ್ಲ ಎಲೆಗಳು ಒದ್ದೆ ಆಗುವಾಗೆ ಬಿಡ್ತೇವೆ ನಾವು. ಒದ್ದೆ ಅಂದರೆ ಫುಲ್ ಕವರ್ ಆಗುವಾಗೆ. ಆಗ ಬಳ್ಳಿಯ ಮೇಲೆ ಹೋಗ್ತದೆ ದ್ರಾವಣ ಮುಗಿಯೋದು.
ಹೆಚ್ಚಾಗಿ ಇಂಥ ಬಳ್ಳಿಗಳಿಗೆಲ್ಲ ಒಂದು 3 ಲೀಟ್ರ್ ಖಂಡಿತವಾಗಿ ಹೋಗ್ತದೆ. 1ರಿಂದ 5 ಲೀಟ್ರ್ ಹೋಗ್ತದೆ ಕೆಲವಕ್ಕೆ.
ಬಳ್ಳಿಗೆ ಮಾತ್ರ ಬಿಡ್ತೀರಿ, ಬುಡಕ್ಕೂ ಹಾಕಬೇಕಾಗಿ ಬರ್ತದೆ.
ಅಲ್ಲ, ಒಮ್ಮೆ ಬುಡಕ್ಕೆ ಸ್ವಲ್ಪ ಹಿಡಿತೇವೆ ಅದನ್ನು, ಮತ್ತು ಬಳ್ಳಿ ಎಲ್ಲ ಒಳಗಿಂದ ಎಲ್ಲ ಸ್ಪ್ರೆಡ್ ಆಗಬೇಕು. ಅದಕ್ಕೆ ಬೇಕಾದ್ರೆ ಸ್ವಲ್ಪ ಫಾಸ್ಟ್ ಗನ್ನಲ್ಲಿ ಬಿಡೋದು. ಈಗ ಗನ್ನಲ್ಲಿ ಬಿಟ್ಟರೆ ನಮಗೆ ಕಾಣದಾಗೆ ಒಳಗೆ ನೋಡಿದರೆ ಪೂರ ಒದ್ದಾಗಿರ್ತದೆ ಬಳ್ಳಿಗಳು ಸಮೇತ, ಒಳ್ಳೆಯದಾಗ್ತದೆ ನೋಡಿ. ಇದಕ್ಕೆ ಎರಡನೇ ಸಲ Spray ಕೊಟ್ಟದ್ದು. ಈಗ ಇದಕ್ಕೆ ತೋಟಕ್ಕೆ ಮಣ್ಣು ಹಾಕಿದ್ದೇವೆ. ನೋಡಿ, ಹೀಗೆ ಬಿಡೋದು ನಾವು. ಬುಡಕ್ಕೂ ಬಿಡ್ತೇವೆ ಸ್ವಲ್ಪ. ಇದಕ್ಕೆ ಇದಕ್ಕೆ ಬಾಕಿ ಆಯ್ತು ನೋಡಿ. ಅಂದಾಜು ಅಂತ ಹೇಳಿದರೆ ನನ್ನ ಲೆಕ್ಕದಲ್ಲಿ ಒಂದು ಬಳ್ಳಿಗೊಂದು 3 ಲೀಟ್ರಿಗೆ ಮಿನಿಮಮ್ ಹೋಗ್ಬೋದು ನೋಡಿ. ಎಲ್ಲ ಸೈಡಿಂದ ಬಿಡಬೇಕಾಗ್ತದೆ. ಈ ಸೈಡಿಂದ ನೋಡಿ ಒದ್ದೇ ಆಗಿದೆ.
ಸುರೇಶ್ ಬಲ್ನಾಡ್ ಅವರ ತೋಟದಿಂದ ಸಾಧಾರಣ ಅರ್ಧ ಕಿಲೋಮೀಟರ್ ದೂರದಲ್ಲಿ ಮನೆ ಇದೆ. ಅಲ್ಲಿಂದಲೇ ಮೋಟಾರ್ ಚಾಲನೆಯಾಗಿ ಎಲ್ಲ ತೋಟಗಳಿಗೂ ಅಲ್ಲಿಂದಲೇ ಮದ್ದು ಸಿಂಪರಣೆ ಆಗ್ತದೆ ಅಲ್ವಾ ಸರ್?
ಹೌದೌದು, ಎಲ್ಲ ಕಡೆಯಿಂದ ನಾವು ಕೇಬಲ್ ಹಾಕಿದ್ದೇವೆ. ಅಂದರೆ 16 ಇಂಚಿದು ಹಾಕಿ 16 mm ಇದು ಹಾಕಿದ್ದೇವೆ. ಜೈನ್ ಕಂಪನಿದು ಬರ್ತದೆ, ಅದನ್ನೇ ಹಾಕಿದ್ದೇವೆ. ಆಮೇಲೆ Spray ಕೊಡಲಿಕ್ಕೆ 8 mmನ ಎಲ್ಲ ಕೇಬಲನ್ನೇ ಹಾಕಿದ್ದೇವೆ. ಒಳ್ಳೆಯದಾಗ್ತದೆ, ಅನುಕೂಲ ಆಗ್ತದೆ. ಅಲ್ಲಿಯೇ ನಮಗೆ ಮದ್ದು ತಯಾರಿಸ್ಬೋದು, ಸುಣ್ಣ ಬೇಯಿಸ್ಬೋದು. ಮತ್ತು ಏನು ಬೇಕಾಗುದಂದರೆ ಒಂದು ಮೊಬೈಲ್ ಇಲ್ಲಿ ಬೇಕು, ಎಷ್ಟು ಪ್ರೆಷರ್ ಬೇಕು ಅಂತ ಅಲ್ಲೊಂದು ಮೊಬೈಲ್ ಬೇಕು.
ಹೌದು.
ತುಂಬ ಅನುಕೂಲ ಆಯಿತು.
ಗನ್ನಲ್ಲಿ ಮದ್ದು ಸಿಂಪರಣೆ ಮಾಡುವ ಬಗ್ಗೆ ವಿವರವಾದ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು. ಮಾವಿನ ಮರದಲ್ಲಿಯೂ ಕಾಳು ಮೆಣಸು, ಅದಕ್ಕೆ ಮದ್ದು Spray ಮಾಡ್ತಾ ಇರೋದು ನೋಡಿ. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.